ನಮ್ಮ ಪಕ್ಷದ ಅತ್ಯಂತ ವರಿಷ್ಠ ನಾಯಕರು, ರಾಜಕೀಯ ಭೀಷ್ಮ ದೇವೇಗೌಡರು ಹಗುರವಾಗಿ ಯಾರ ಜೊತೆನೂ ಕೈ ಜೋಡಿಸೋದಿಲ್ಲ. ಅವರನ್ನು ಯೋಗ್ಯರು ಅಂತ ಹೇಳಿ ಹೇಳೋದಿಲ್ಲ. ಇವತ್ತು ಅವರೇ ತೀರ್ಮಾನವನ್ನು ಮಾಡಿ ಈ ದೇಶದ ಭದ್ರತೆಗಾಗಿ, ಈ ದೇಶದ ಅಭಿವೃದ್ಧಿಗಾಗಿ, ಈ ದೇಶ ಎತ್ತರಕ್ಕೆ ಬೆಳೆಯುವುದಕ್ಕೆ ನಾವು ಮೋದಿಯವರ ಜೊತೆ ಕೈ ಜೋಡಿಸುವ ಅನಿವಾರ್ಯತೆ ಇದೆ ಅನ್ನುವಂಥ ತೀರ್ಮಾನವನ್ನು ಮಾಡಿ ನಮ್ಮ ಕುಮಾರಣ್ಣನಿಗೆ ಆದೇಶ ಮಾಡಿ ಅವರೇ ಹೇಳಿದರು, ನಾನೇ ಹೇಳಿದೆ ಹೋಗು ಮೋದಿಯ ಜೊತೆ ನೀನು. ಇವತ್ತು ಮೋದಿಗೆ ಬೆಂಬಲವನ್ನು ಸೂಚಿಸಬೇಕು ಅನ್ನುವ ತೀರ್ಮಾನವನ್ನು ಮಾಡಿದ್ದಾರೆ. ಹಾಗಾಗಿ ಈ ಮೈತ್ರಿಯ ಧರ್ಮ ಪಾಲನೆಯನ್ನು ನಮ್ಮ ಪಕ್ಷ ಮಾಡ್ತದೆ ಅನ್ನೋದಕ್ಕೆ ಇವತ್ತು ನಿಮ್ಮ ನಾಯಕರು ನಿಮ್ಮನ್ನೆಲ್ಲ ಕರೆದು ಮಾತನಾಡಿದ್ದಾರೆ. ನಾವು BJPಯ ಮುಖಂಡರಿಗೆ ಹೇಳೋದಕ್ಕೆ ಬಯಸ್ತೇವೆ, ನಮ್ಮ ಪಕ್ಷದಲ್ಲಿ ಯಾವುದೇ ಭಿನ್ನ ಅಭಿಪ್ರಾಯಗಳಿಲ್ಲ. ನಾವು ತೆರೆದ ಮನಸ್ಸಿನಿಂದ ನಿಮಗೆ ಬೆಂಬಲವನ್ನು ಕೊಡೋದಕ್ಕೆ ನಾವು ತಯಾರಿದ್ದೇವೆ. ತೆರೆದ ಮನಸ್ಸಿನಿಂದ ಬೆಂಬಲವನ್ನು ಕೊಡ್ತೇವೆ. ಅದನ್ನು ಉಪಯೋಗ ಮಾಡಿಕೊಳ್ಳೋದು ನಿಮ್ಮ ಧರ್ಮ. ಅದನ್ನು ನೀವು ಸರಿಯಾಗಿ ಪಾಲಿಸಿ. ನಿಮ್ಮಲ್ಲಿ ವ್ಯತ್ಯಾಸಗಳಿದ್ದರೆ ಸರಿಪಡಿಸಿಕೊಳ್ಳಿ. ಚುನಾವಣೆಗೆ ಪ್ರತಿಯೊಬ್ಬರ ಅವಶ್ಯಕತೆ ಇದೆ. ಓವರ್ ಕಾನ್ಫಿಡೆನ್ಸ್ನಲ್ಲಿ ಚುನಾವಣೆ, ಮೋದಿ ಗ್ಯಾರಂಟಿ ಇದೆ, ಮೋದಿ ಮುಖ ನೋಡಿ ಹಾಕ್ತಾರೆ ಅನ್ನುವ ಗೊಂದಲಕ್ಕೆ ಸಿಲುಕಬಾರದು. ಅವರು ಇಲ್ಲಿ ಶಾಸಕರಿದ್ದಾರೆ, ಅವರ ಗ್ಯಾರಂಟಿಗಳು ಏನೇನು ಕೆಲಸ ಮಾಡಿದ್ದಾವೆ ಅಂತ ಹಿಂದಿನ ಚುನಾವಣೆಗಳಲ್ಲಿ ನಾವು ನೋಡಿದ್ದೇವೆ. ಹಾಗಾಗಿ ಇವತ್ತು ನೀವು ಆಲೋಚನೆ ಮಾಡಿ ನಿರ್ಧಾರಗಳನ್ನು ಮಾಡಬೇಕಾಗ್ತದೆ. ಚುನಾವಣೆಯನ್ನು ಚುನಾವಣೆಯಾಗೇ ಎದುರಿಸಬೇಕು. ಯುದ್ಧಕ್ಕೆ ಹೋಗುವಾಗ ಬತ್ತಳಿಕೆಯಲ್ಲಿ ಎಲ್ಲ ಬಾಣಗಳನ್ನಿಟ್ಟೇ ಯುದ್ಧ ಮಾಡಬೇಕು ನಾವು. ಆವಾಗ ಮಾತ್ರ ಗೆಲುವು ನಮ್ಮದಾಗ್ತದೆ. ಆ ದೃಷ್ಟಿಯಲ್ಲಿ ನಾನು ನಿಮ್ಮಲ್ಲಿ ಈಗಾಗಲೇ ನಾನು ಹೇಳಬೇಕಾಗಿಲ್ಲ, ನಿಮ್ಮ ನೆಚ್ಚಿನ ನಾಯಕರೇ ಹೇಳಿದರೆ ನಾವು ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೇವೆ ಅಂತ. ಇವತ್ತು 5 ವರ್ಷ ಸರ್ಕಾರಗಳಾದ ಮೇಲೆ ಇವರೇನು ಗ್ಯಾರಂಟಿ ಕೊಟ್ಟು ಹೋದ್ರಲ್ಲ, ಡಾಕ್ಟ್ರು ಭಾಳ ಚೆನ್ನಾಗಿ ಹೇಳಿದರು. ಗ್ಯಾರಂಟಿಗಳಲ್ಲಿ ಮೋದಿ ಗ್ಯಾರಂಟಿ ಏನು, ಕಾಂಗ್ರೆಸ್ಸಿನ ಗ್ಯಾರಂಟಿ ಏನು? ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಟೆಂಪ್ರವರಿ ಗ್ಯಾರಂಟಿಗಳು. 2000 ಕೊಟ್ಟದ್ದು ಯಾವಾಗ ನಿಲ್ಲುತ್ತೈತೋ ಗೊತ್ತಿಲ್ಲ. 2000 ಎದಕ್ಕೆ ಕೊಟ್ಟರು? 2000ದಲ್ಲಿ ನೀವು ಸ್ವಾಭಿಮಾನಿ ಬದುಕನ್ನು ಕಟ್ಟಿಕೊಳ್ಳೋದಕ್ಕಾಗುತ್ತಾ? ತಿಂಗಳಿಗೆ 2000 ಕೊಟ್ಟರೆ ನೀವು ಸ್ವಾಭಿಮಾನದಿಂದ ಬದುಕ್ಬೋದಾ? ಅವರು ಮಾಡಿರೋದು ನಿಮ್ಮ ಮನೆಯಲ್ಲಿ ಎಷ್ಟು ಓಟ್ ಅದಾವ ಆ ಓಟ್ ಹಾಕ್ಸ್ಕೊಳ್ಳೋದಕ್ಕೆ ಗ್ಯಾರಂಟಿ ಇದು ಅಷ್ಟೇ ಗ್ಯಾರಂಟಿ, ಬೇರೆ ಏನಲ್ಲ. ಅದು ಶಾಶ್ವತನೂ ಅಲ್ಲ. ಹೇಳಿದರು ಸಿದ್ದರಾಮಯ್ಯನವರೇ ಮಾತನಾಡುವಾಗ ಹೇಳಿದರು, ಕಾಕಾ ಸಾಹೇಬ್ ನಿನಗೂ ಫ್ರೀ ಕರೆಂಟ್, ಮಾದೇವಪ್ಪ ನಿನಗೂ ಫ್ರೀ ಕರೆಂಟ್, ನನಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂದ. ಎಲ್ಲಪ್ಪ ಎಲ್ಲರಿಗೂ ಫ್ರೀ? ಎಲ್ಲರಿಗೂ ಫ್ರೀ ಐತೇನು? ಅದನ್ನು ಇಂಪ್ಲಿಮೆಂಟ್ ಮಾಡೋಕೆ ತಂದಿಟ್ರು. ಮೊದಲು ಯಾವ ಹಿಂದೆ ನಾವೆಲ್ಲ ಕೊಡ್ತಿದ್ವಲ್ಲ ಗೃಹಜ್ಯೋತಿ ಅಂತ ಫ್ರೀ ಕರೆಂಟ್ ಕೊಡ್ತಿದ್ರು, ಅದಕ್ಕೆ ಹೊಸ ಹೆಸರಿಟ್ಟು ಅದನ್ನೇ ತಗೊಂಬಂದು ನಿಮ್ಗೆ 100 ಯೂನಿಟ್ ಫ್ರೀ, 200 ಯೂನಿಟ್ ಫ್ರೀ. ಅದಕ್ಕೇನು ಹೇಳ್ಯಾರ ಈಗ, ಈ ಬ್ಯಾಸಿಗ್ಯಾಗ ನೀವು ಮತ್ತೆ ಬಂದ್ ಮಾಡ್ಕೊಂಡು ಮಕ್ಕಬೇಕು. ಈ 100 ದಾಟ್ತಂದ್ರೆ ಪೂರ ಕಟ್ಟಬೇಕಲ್ಲ ನೀವು. 100 ದಾಟಿ ಒಂದು ಯೂನಿಟ್ ಜಾಸ್ತಿ ಆದರೆ ಅಲ್ಲಿಂದ ರೊಕ್ಕ ಕಟ್ಟಬೇಕು ಪೂರ. ಮತ್ತು ನೀವು ಒಂದು ದಿನ ಯೂನಿಟ್ ಎಣಿಸ್ಕೊಂತ ಮಕ್ಕಬೇಕು ಇವರು, ಎಷ್ಟು ಯೂನಿಟ್ ಆಯ್ತು ನೋಡಲೇ, ಇಲ್ಲಂದ್ರೆ ಫ್ಯಾನ್ ಬಂದ್ ಮಾಡು ಅಂತ. ಇವು ಟೆಂಪ್ರವರಿ ಗ್ಯಾರಂಟಿಗಳು ಇವು. ಹಾಗಾಗಿ ಈ ಗ್ಯಾರಂಟಿ ಭದ್ರತೆಗೆ, ನಮ್ಮ ಬದುಕಿಗೆ ಆಸರೆಯಾಗುವ ಗ್ಯಾರಂಟಿ ಅಲ್ಲ. ಈಗ ನಿಮ್ಮ ಮನೆಗೆ JJMನಲ್ಲಿ ಮನೆ ಮನೆಗೆ ನೀರು, ಅದು ಶಾಶ್ವತವಾದ ಗ್ಯಾರಂಟಿ. ತಾಯಂದ್ರಿಗೆ ಏನು ಬೇಕು? ಮನೆಯಾಗ ನೀರು ಸಿಗಬೇಕು, ಗ್ಯಾಸ್ ಇರಬೇಕು, ಕರೆಂಟ್ ಇರಬೇಕು, ಸಾಕು ಅವ್ರಿಗೆ ಅಷ್ಟಿದ್ರೆ. ಇದು ಇವತ್ತು ಗ್ಯಾಸ್ಗಳು ಒಂದು 10-15 ವರ್ಷ ಹಿಂದೆ ಹೋದರೆ ಗ್ಯಾಸ್ ಬೇಕಂದ್ರೆ MP ಅವ್ರದಾಗ ಸುತ್ತರಿತಿದ್ವಿ. MPಗಿತ್ತು ಸಹಿ ಮಾಡಿ ಕೊಟ್ಟರೆ ಇಮಿಡಿಯೇಟ್ಲಿ ಬರ್ತೈತಿ, ಇಲ್ಲಾಂದ್ರೆ ಕ್ಯೂನ್ಯಾಗ 6-6 ತಿಂಗಳ ವರ್ಷ ಆದರೂ ಗ್ಯಾಸ್ ಸಿಗ್ತಿದ್ದಿಲ್ಲ. ಅವಾಗ MP ಅವ್ರ ತಕ ಹೋಗಿ ಬರ್ಸ್ಕೊಂಬರ್ತಿದ್ವಿ, ಅವ್ರಿಗೊಂದು 15 20 ಗ್ಯಾಸ್ ಕೊಡ್ತಿದ್ರು, ಹೌದಿಲ್ಲ? ಅಲ್ಲಿ ಬರ್ಸ್ಕೊಂಬರ್ತಿದ್ವಿ, ಬಗನ್ ಗ್ಯಾಸ್ ತಗೊಂತಿದ್ವಿ. ಅದು ಸಿಲಿಂಡ್ರಿಗೆ ರಾತ್ರಿ ಎಲ್ಲ ಕಾಯ್ಕೊಂಡು ನಿಂದಿರ್ತಿದ್ರಿ, ನಿಂದಿರ್ತಿದ್ರಿ ಇಲ್ಲ? ಸಿಲಿಂಡ್ರ್ ಬಂತಂದ್ರೆ ಅಯ್ಯೋ 6-6 ತಾಸು ಕಾಯ್ಕೊಂತ ಕುಂದಿರ್ಬೇಕು. ಇವಾಗ ಮನೆಗೆ ಬರ್ತೈತೆ ಸಿಲಿಂಡ್ರ್, ಫೋನ್ ಮಾಡಿದ್ರೆ ಬರ್ತೈತಿಲ್ಲ. ಇದು ಮೋದಿ ಗ್ಯಾರಂಟಿ. ಇದು ಮೋದಿ ಗ್ಯಾರಂಟಿ. ಈಗ ಅವ್ರು ಹೇಳಿದ್ದಾರೆ, ಇನ್ನು ಸಿಲಿಂಡ್ರು ಹೋಗ್ತಾವ, ಪೈಪ್ನಾಗ ಬರ್ತೈತೆ, ಪೈಪ್ನಾಗೆ ನಿಮ್ಗೆ ಗ್ಯಾಸ್ ಬರ್ತೈತೆ, ಪೈಪ್ನಾಗೆ ಗ್ಯಾಸ್ ಕೊಡ್ತೀವಿ. ಅವು ಪರ್ಮನೆಂಟ್ ಗ್ಯಾರಂಟಿಗಳು. ರಸ್ತೆ ಮಾಡಿದರು, PMGSY ರಸ್ತೆಗಳಾದವು, ಪರ್ಮನೆಂಟ್ ಗ್ಯಾರಂಟಿಗಳವು. ಇವತ್ತು ಮಾತನಾಡುವಾಗ ಇವೆಲ್ಲ ಏನದವ ರಸ್ತೆಗಳು ನೋಡಿ. ಕಾರಿಡಾರ್ ರಸ್ತೆಗಳನ್ನು ಮೊದಲು ಪ್ರಾರಂಭ ಮಾಡಿದ್ದು ವಾಜಪೇಯಿ. ವಾಜಪೇಯಿ ಫೋಟೋ ಹಾಕಿದ್ದರು ಫಸ್ಟ್ ಟೈಮ್. ಚುನಾವಣೆ ಬಂದ ಕೂಡಲೇ ಅವನು ತೆಗೆದರು. ಆಮೇಲೆ ಕಾಂಗ್ರೆಸ್ನವ್ರು ಬಂತು, ಅವೆಲ್ಲ ನಿಂತ ಹೋದವು. ಕಾರಿಡಾರ್ ರಸ್ತೆಗಳು ಮುಂದೆ ಸಾಗಲೇ ಇಲ್ಲ. ಇವತ್ತು ಗಡ್ಕರಿಯವರು ಬಂದ ಮೇಲೆ ಎಷ್ಟು ಪ್ರಮಾಣದ ರಸ್ತೆಗಳಾಗಿದ್ದಾವೆ. ನನಗಿರುವ ಮಾಹಿತಿ ಪ್ರಕಾರ 60,000ಕ್ಕೂ ಹೆಚ್ಚು ಕಿಲೋಮೀಟರ್ ಕರ್ನಾಟಕದಲ್ಲಿ ಹೈವೇಗಳಾಗಿದ್ದಾವೆ. 60,000ಕ್ಕೂ ಹೆಚ್ಚು ಕಿಲೋಮೀಟರ್ ರಸ್ತೆಗಳು ದೇಶದ ಅಭಿವೃದ್ಧಿಯ ಸಂಕೇತ. ಆ ದೇಶದಲ್ಲಿ ರಸ್ತೆಗಳು ಸಂಪೂರ್ಣ ಅಭಿವೃದ್ಧಿ ಆಗಿದೆ ಅಂದರೆ ಸುಭದ್ರವಾಗಿದೆ ಆ ದೇಶ ಅಂತ ಭಾವಿಸ್ತಾರೆ. ಇವತ್ತು ಭಾರತ ಸುಭದ್ರವಾಗಿರೋದಕ್ಕೆ ರಸ್ತೆಗಳ ನಿರ್ಮಾಣವೂ ಒಂದು ದೊಡ್ಡ ಶಕ್ತಿ. ಕಮ್ಯುನಿಕೇಷನ್, ನಾವು 10 ವರ್ಷದಿಂದ ಸಿನ್ನೂರ್ಲಿಂದ ರಾಯಚೂರಿಗೆ ಬರಬೇಕಾದ್ರೆ 4 ತಾಸು 5 ತಾಸು ಹಿಡಿತಿತ್ತು. ಯಾಕಂದ್ರೆ ಇಷ್ಟಿಷ್ಟು ಮಠ ತೆಗ್ಗಿರ್ತಿದ್ವು. ಈಗ 40 ನಿಮಿಷದಾಗ ಹೋಗಿಬಿಡ್ತೀವಿ ರಾಯಚೂರಿಗೆ. ಸಿನ್ನೂರ್ಲಿಂದ 45 ನಿಮಿಷದಾಗ ರಾಯಚೂರು ಮುಟ್ತೀವಿ. ಬೇಡ, 1 ತಾಸು ಭಾಳ ಆದ್ರೆ. ಇದು ಏನನ್ನು ಸೂಚಿಸ್ತದೆ? ಇವತ್ತು ನೋಡಿ, ರೈಲ್ವೆ ಸ್ಟೇಷನ್ಗಳು, ದೇವೇಗೌಡರು ಪ್ರಧಾನಿ ಆದಾಗ ಅಡಿಗಲ್ಲು ಹಾಕಿದ್ರು 25 ವರ್ಷದ ಹಿಂದೆ. ನಮ್ಮೂರಿಗೆ ಬರ್ತೈತೆ ಅಂತ ನಾವು ಮರ್ತು ಬಿಟ್ಟಿದ್ವಿ, ಇನ್ನೇನು ಬರೋದಿಲ್ಲ ಅಂತ. ಈಗ ನಮ್ಮೂರಿಗೆ ಬಂತು. ಎದಕ್ಕೆ ಬಂತು? 2 ಸಾರಿ ನಾವು ಅಲ್ಲೇ ಸಂಗಣ್ಣನ ಗೆಲ್ಲಿಸಿದ್ವಿ, ಅವ್ರದ್ದೇ ಸರ್ಕಾರ ಇತ್ತು, ಇಲ್ಲಿ ತನಕ ಟ್ರೈನ್ ಬಂತು. ಈಗ ನೀವು ಗೆಲ್ಲಿಸಿದರೆ ಈಗಾಗಲೇ ನಿಮ್ಮ ಭಾಗಕ್ಕೂ ಎಕ್ಸ್ಟೆನ್ಷನ್ ಆಗಿದೆ. ಈಗ ಲ್ಯಾಂಡ್ ಅಕ್ವಿಜೇಷನ್ ಪ್ರೊಸೆಸ್ ನಡೆದಾವ, ಅರ್ಧ ಮುಗ್ದಾವ. ಇನ್ನೂ ಒಂದು ವರ್ಷದಾಗ ಆ ಟ್ರೇನು ರಾಯಚೂರು ಮುಟ್ತೈತಿ. ನೀವು ಅಮರೇಶ್ ನಾಯ್ಕರನ್ನ ಗೆಲ್ಲಿಸಿದರೆ. ಮತ್ತು ಇಲ್ಲ ಅಂದ್ರೆ ನಮ್ಮೂರಾಗ ಇರ್ತೈತೆ ಅದು, ನಿಮ್ಮೂರಿಗೆ ಬರೋದಿಲ್ಲ, ಅಲ್ಲೇ ಇರ್ತೈತೆ ಅದು. ನೀವು ಅರ್ಥ ಮಾಡ್ಕೊಳ್ರಿ. ಯಾಕೆ ಅಂದರೆ ಯಾರು ಏನೇ ಹೇಳಿದರು ಮೋದಿ ಪ್ರಧಾನಿ ಆಗೋದನ್ನು ತಪ್ಪಿಸೋದಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ. ಎಲ್ಲಿರಿ ಮಾತಾಡ್ತಾರೆ. ಇವತ್ತು ಕಾಂಗ್ರೆಸ್ ಯಾವ ಮಟ್ಟಕ್ಕೆ ಇಳಿದು ಹೋಗಿದೆ ಅಂದರೆ, ಅಧಿಕೃತ ವಿರೋಧ ಪಕ್ಷವಾಗಿ ಪಾರ್ಲಿಮೆಂಟ್ನಲ್ಲಿ ಕೂತುಕೊಳ್ಳುವಷ್ಟು ಸ್ಥಾನನೇ ಗೆದ್ದಿಲ್ಲ. ಇನ್ನು ನಾವು ಪ್ರಧಾನಿ ಆಗ್ತೀವಿ ಅಂದರೆ ಏನರ್ಥ? ಎಂದು ಗೆದ್ದಿರೋದೆಷ್ಟ್ರಿ? 40-50 ಗೆದ್ದಾರೆ. ಈಗ ಅದಕ್ಕಿಂತ ಈಗ ಕಡಿಮೆ ಆಗ್ತೈತೆ ಅಂತ ವರದಿಗಳು. ನೀವು 25-30 ಸ್ಥಾನ ಗೆದ್ದು ಭಾರತದ ಪ್ರಧಾನಿ ಆಗ್ತೀವಿ ನಾವು ಅಂದರೆ ಏನು ಹುಚ್ಚರ ಸಂತೆ ಅಂತಾರಲ್ಲ ಹಂಗದು. ಯಾರಾದರೂ ನಂಬಕ್ಕಾಗ್ತೈತಾ? 274 ಬೇಕಂತ ಕಾಣ್ತೈತೆ. 72, 73 ಇದ್ದರೆ ಪ್ರಧಾನಿ ಆಗ್ತೀನಿ ಅನ್ಬೇಕು. ಇವರು ಮ್ಯಾಲೆ 20 ಗೆದ್ದು ನಾವು ಪ್ರಧಾನಿ ಆಗ್ತೀವಿ ಅಂದರೆ ಹೆಂಗಾಗ್ತಾರೆ, ಎಲ್ಲಿಂದ ಆಗ್ತಾರೆ? ನಮಗೆ ಕೇಳ್ತಾರೆ. ನಾನು ಅದಕ್ಕೆ ಭಾಳ ಕಡೆ ಹೇಳಿದೆ, ಎಲ್ಲಿದೆ ಜನತಾದಳ, ಮುಗಿಸ್ಬಿಟ್ರು ಜನತಾದಳನ್ನು. ಅವ್ರದ್ದೆಲ್ಲೈತೆ ಕಾಂಗ್ರೆಸ್ಸು? ಒಂದೆರಡು ಸ್ಟೇಟ್ ಬಿಟ್ಟರೆ ಉಳಿದ ಕಡೆಗೆ ಏನಿಲ್ಲ, ಎಲ್ಲ ಕಡೆಗೆ ಮುಳುಗಿ ಹೋಗೈತೆ. ಇಲ್ಲೇ ತೆಲಂಗಾಣ ಕರ್ನಾಟಕ ಬಿಟ್ಟರೆ ಉಳಿದು ಒಂದೆರಡು ಸ್ಟೇಟ್ ಅದಾವ, 15, 20, 30 MLAಗಳಿರೋವು ಅಂತ ಸಣ್ಣವು ಬಿಟ್ಟರೆ ನೀವೆಲ್ಲಿದ್ದೀರಿ? ಎಲ್ಲೂ ಇಲ್ಲ. ನಮ್ಮ ಗಂಗಾಳದಾಗ ನೊಣ ಬಿದ್ದದ್ದು ನೋಡ್ತಾನೆ, ತನ್ನ ಗಂಗಾಳದಾಗ ಕತ್ತಿ ಬಿದ್ದೈತೆ ನೋಡವಲ್ಲ DK Shivakumar. ಯಾರು ಮಾಡಬೇಕು? ಅನವಶ್ಯಕ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾನೆ. ಯಾಕಂದರೆ ಅವರಿಗೆ ಸೋಲು ನಿಶ್ಚಿತ ಅಂತ ಗೊತ್ತಾಗ್ಬಿಟ್ಟೈತೆ. ಸೋಲ್ತೀವಿ ಅಂದಾಗ ಅವರೇ ಏನು ಬೇಕಾದರೂ ಮಾತಾಡಿಬಿಡ್ತಾರೆ.
ಅಲ್ಲಿ ರಾಮ ಮಂದಿರ ಸ್ಥಾಪನೆ ಆಯಿತು. ಇಲ್ಲೇ ಮುಖ್ಯಮಂತ್ರಿ ಹೇಳಿದ, ಬರೇ ರಾಮದನ, ಸೀತಾ ಇಲ್ಲ ಅದ್ರಾಗ ಅಂತ. ಅದು ಬಾಲರಾಮ, ಸೀತಾ ಹುಟ್ಟೇ ಇದ್ದಿಲ್ಲ ಅವಾಗಿನ್ನ. ರಾಮ ಬಾಲರಾಮನ ಮೂರ್ತಿ ಅದು. ಅಲ್ಲಿ ಸೀತಾ ಎಲ್ಲಿ ಬರ್ತಾವಪ್ಪ? ಅದನ್ನು ಮರೆತು ಬಿಟ್ಟಾರ ಅವರು. ಸೀತಾ ಇಲ್ಲದ ರಾಮದನ, ನಮ್ಮೂರಾಗ ಸೀತೆ ಇದ್ದಾಳೆ ರಾಮನ ಗುಡಿಯಾಗ ಅಂತ. ಅಲ್ಲಿ ಸ್ಥಾಪನೆ ಮಾಡಿದ್ದು ಬಾಲರಾಮನ ಮೂರ್ತಿ, ಅದನ್ನು ಸಹಿತ ಮರೆತು ಬಿಡ್ತಾರೆ. ಆವೇಶ, ಏನೇನೋ ಮಾತಾಡ್ತಾರೆ. ಈ ಗ್ಯಾರಂಟಿಗಳು, ಕುಮಾರಣ್ಣ ಏನೋ ಮಾತಾಡಿಬಿಟ್ನಂತ ಅದನ್ನು ಈಗ ನಾವು ಅದನ್ನ ಮಾತಾಡಿದ್ವಲ್ಲ, ಅಮ್ಮ ಮಾತಾಡಿದ್ಲು, ಹೆಣ್ಮಕ್ಳು ಪರಿಸ್ಥಿತಿ ನೋಡಬಾರ್ದು, ಕಿಟಕಿಯಾಗ್ಲಿಂದ ಅದರಾಗ್ಲಿಂದ ಒಳಗೆ ಎಗರೆಗರೆ ಕುಂದ್ರಕ್ಕೆ ಹೋಗ್ತಾರ್ರಿ, ಯಾರಿಗೆ ಬೇಕಾಗೈತಿ ಈ ಗ್ಯಾರಂಟಿ ಅಂತ. ಅಣ್ಣ ಮಾತಾಡುವಾಗ ತಾಯಂದಿರು ಅಂತ ಶಬ್ದ ಬಳಸ್ಯಾನ. ಇದಕ್ಕಿಂತ ದೊಡ್ಡ ಇನ್ನೇನು ಅನ್ಬೇಕು? ತಾಯಂದಿರು ಅಂದಮೇಲೆ ಅವರಿಗೆ ಅವಪಮಾನನ? ತಾಯಂದಿರು ದಾರಿ ತಪ್ಸಕತ್ತೀರಿ, ಹೌದು ತಪ್ಸಕತ್ತೀರಿ ನೀವು ದಾರಿ. ಗ್ಯಾರಂಟಿಗಳು ಸಹಿ ಮಾಡಿ ಕೊಡೋದು, ಇಲ್ಲದೊಂದು ಮಾಡೋದು ಮಾಡಿ ತಪ್ಪಿಸ್ತೀರಿ ದಾರಿ. ಅವ್ರಿಗೆ ಫ್ರೀ ಮಾಡಿರಿ, ಅವ್ರು ಅನವಶ್ಯಕವಾಗಿ ಅಡ್ಡಾಡಕ್ಕೆ ಹೋಗ್ತಾರೆ, ಇದೆಲ್ಲ ದಾರಿ ತಪ್ಪಿಸೋ ಕೆಲಸ ಅಂತ ಹೇಳಿದ್ದಾರೆ. ಏನು ತಪ್ಪದ್ರಾಗ? ಅದನ್ನು ಏನು ಎಲ್ಲ ಬೆಳಕರೆದ್ರಾಗ ಎಲ್ಲ ಕಡೆಗೆ ಜೂಮ್ ಮೀಟಿಂಗ್ಗಳು ಮಾಡಿ, ನಾಳೆಯಿಂದ ಅದರ ವಿರುದ್ಧ ಹೋರಾಟ ಮಾಡಿ, ಕಾಂಗ್ರೆಸ್ನವರು ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ, ಹಳ್ಳಿಗಳಲ್ಲಿ ಹೋರಾಟ. ಯಾಕಂದರೆ ಬೇರೆ ಇಶ್ಯೂ ಇಲ್ಲ ಅವ್ರಿಗೆ ಮಾತಾಡಕ್ಕೆ. ನಿಜವಾದ ಇಶ್ಯೂ ಏನೈತೆ ಮಾತಾಡಕ್ಕೆ ನಿಮಗೆ? ಏನೈತೆ? ಏನೂ ಇಲ್ಲ. ಇದು ಪರಿಸ್ಥಿತಿ. ಇವತ್ತು ಮುಸಲ್ಮಾನ್ ಬಂಧುಗಳು ಇಲ್ಲದಾರೆ. ನನಗೆ ವಿಚಿತ್ರ ಏನಂದರೆ, 4% ಗ್ಯಾರಂಟಿ ನಾವು ಕೊಟ್ಟಿದ್ವಿ, ಹೌದಿಲ್ಲ? ದೇವೇಗೌಡರು ಕೊಟ್ಟ ಗ್ಯಾರಂಟಿ ಆಯಿತು, ಯಾವುದೋ ಕಾರಣಕ್ಕೆ BJP ಕಟ್ಟಾಯ್ತಪ್ಪ. ಈಗ ಒಂದು ವರ್ಷ ಆಯ್ತಲ್ಲ ಬಂದು, ಮತ್ತು ನೀವೇನು ಮಾಡಿದಿರಿ? ಕೊಟ್ಟಿರ 4% ಗ್ಯಾರಂಟಿ? ಯಾಕೆ ಕೊಡಲಿಲ್ಲ? ಯಾಕೆ ಕೊಡಲಿಲ್ಲ ನಿಮಗೆ? ನಿಮ್ಮ ಮತ ಬೇಕು ಅವರಿಗೆ. ಈಗಂತೂ ಇನ್ನೂ ನಿಮ್ಮನ್ನು ಕಡೆಗಾಣಿಸ್ತಾರೆ. ಯಾಕಂದ್ರೆ ನಾವು ಅವ್ರ ಕೂಡ ಸೇರ್ಯಾರ ನೋಡು, ಅವ್ರ ಕೂಡ ಸೇರ್ಯಾರ ನೋಡು ಅಂತ ನಮ್ಮನ್ನು ದೂರ ಸರಿಸಿ ನಿಮ್ಮನ್ನು ಮಾತಾಡ್ಸಕ್ಕೆ ಹೋಗ್ಲಿ. ಕಿಸ್ಕು ದಾಲ್ತಾರೆ, ಹಮಾರೆ ಕಿಸ್ ದಾಲ್ನ, ಕಿಸ್ಕು ದಾಲ್ತೆ, ಹಮಾರೆ ಕಿಸ್ ದಾಲ್ನ, ಕೌನ ದಾಲ್ನೆ ಕು ಗಯನ JDS. ನಿಮಗೆ ತೋರಿಸಿ ತೋರಿಸಿ ಕೆಲ್ಸಕ್ಕೆ ಬರಲಾರ್ದವ್ರು ಮಾಡ್ದಂಗೆ ಮಾಡ್ತಾರೆ, ಅವಹೇಳನ ಮಾಡ್ತಾರೆ. ಇದನ್ನ ಅರ್ಥ ಮಾಡ್ಕೊಳ್ರಿ. ಅಲ್ರಿ, ಮುಸ್ಲಿಂ ಕಂಟ್ರಿಗಳಲ್ಲಿ ಮೋದಿ ಅವರಿಗೆ ರೆಡ್ ಕಾರ್ಪೆಟ್ ಹಾಕಿ ಕರ್ಕೊಂಡು ಹೋಗ್ತಾರೆ. ನಮ್ಮ ದೇಶದಾಗ ಇವರು ಬೆಣ್ಣೆ ಹಚ್ತಾರೆ. देखो ಮೋದಿ ಆಯಿತು, ಪಾಕಿಸ್ತಾನಕ್ಕೂ ಜಾನ ಪಡ್ತದೆ. अरे 10 साल हो गया मोदी आके, कितने जने गए भाई पाकिस्तान को? कितने जने गए पाकिस्तान को? किसको भेजे? ये आसान नहीं है। यहीं पैदा हुए, यही हम भाई बहन रह के तो जिंदगी करे इतने साल, अभी करने का यहीं करना पड़ेगा। ये चुप चुप के बोलने का, चुप चुप के। पाकिस्तान किसको भेजा भाई? 10 साल हो गए ना, 10 साल में क्या क्या तकलीफ आया? मानवी में क्या तकलीफ आया? सिंदूर में क्या तकलीफ आया? रायचूर में क्या तकलीफ हुआ?
क्या तो भी हुआ क्या? कुछ भी नहीं होता। ये लोग चुपके उनके वास्ते लगाते, आके चुपके आके बोल के वो होता देखो, ये होता देखो, कौन तो एक बेवकूफ़ करे बोले तो वही बता लेते जाते। हर कौम में रहते वो एक करने वाले, वही बड़ा कर लेके जाने का। ಈಗ ನೋಡಿ, ದುಬೈನಲ್ಲಿ ಹೋಗಿ ಗುಡಿ ಕಟ್ತಾನ ಮೋದಿ ಅಂದರೆ ಎಂಥ ಬಾಂಧವ್ಯ ಅದು? ಅದಕ್ಕಿಂತ ದೊಡ್ಡ ಸಂದೇಶ ಬೇಕಾ ಜನರಿಗೆ? ಆ ಮಹಾರಾಜ ರಾಜ ಫ್ರೀ ಜಾಗ ಕೊಡ್ತಾನೆ, ಅಲ್ಲಿ ಹೋಗಿ ಒಂದು ಸುಂದರವಾದ ಮಂದಿರವನ್ನು ಕಟ್ಟಿಸ್ತಾರೆ ಅಂದರೆ ಅವರು ಎಷ್ಟು ಅಣ್ಣ ತಮ್ಮಂದರಾಗಿ ಬದುಕ್ತಾರೆ, ನಮ್ಮಲ್ಲಿ ಯಾಕಿಲ್ಲ? ಇವೆಲ್ಲವೂ ಸುಮ್ಮನೆ ಇವನ್ನ ಸೃಷ್ಟಿ ಮಾಡ್ತಾರೆ. ಅವರಿಂದ ಯಾವುದು ಒಂದು ಪೈಸಾದ ಕೆಲಸ ನಿಮಗೆ ಇಷ್ಟು ವರ್ಷ 75 ವರ್ಷದಲ್ಲಿ ಅವರ ಕೊಟ್ಟ ಕೊಡುಗೆಗಳು ಏನು, ಏನು ಮಾಡಿದ್ದಾರೆ ನಿಮ್ಮನ್ನು? ನಿಮ್ಮ ಇದ್ದ ರಿಸರ್ವೇಷನ್ ಈಗ ಒಂದು ವರ್ಷ ಕೊಡ್ಬೋದಾಗಿತ್ತು, ಅವತ್ತ ಗ್ಯಾರಂಟಿ ಕೊಡೋದ್ರ ಬದಲು ಅದನ್ನು ಕೊಟ್ಟಿದ್ರೆ ನಿಮಗೆ ಮಕ್ಕಳಿಗೆ ಅನುಕೂಲ ಆಗಿರೋದು, ನಿಮಗೆ ನೌಕರಿಯಲ್ಲಿ ಅನುಕೂಲ ಆಗಿರೋದು. ಇವನ್ನ ನೀವು ನೋಡ್ಬೇಕು. ಮುಸಲ್ಮಾನ್ ಬಂಧುಗಳು ಕೂಡ ಆಲೋಚನೆ ಮಾಡಿ, ಇವನ್ನೆಲ್ಲ ಸುಮ್ಮನೆ ಸೃಷ್ಟಿ ಮಾಡಿ ನಿಮ್ಮ ಮತ ಪಡಿತಾರೆ. ಉಪರ್ಸೆ ಆಗಯ ದಾಲ್ದೇನ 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 ಅಂತ ಹಾಕ್ತೀರಪ್ಪ. ಇದರ ಪರಿಸ್ಥಿತಿ ಎಲ್ಲಿಗೆ ಹೋಗ್ತದೆ ನೋಡ್ರಿ. ಏನು ಕೆಲಸ? ಒಂದು ವರ್ಷ ಡಾಕ್ಟ್ರ್ ಇಲ್ಲೇ ಇದ್ದಾನ, ಒಂದು ಹೊಸ ಕೆಲಸ ಪೂಜೆ ಆಗಿಲ್ಲ, ಕೊಡಕ್ಕೆ ರೊಕ್ಕಿಲ್ಲ. ಅಂಗನವಾಡಿ ಕಾರ್ಯಕರ್ತರಿಗೆ ಸಂಬಳ ಕೊಡಕ್ಕೆ ರೊಕ್ಕಿಲ್ಲ ಸರ್ಕಾರದಾಗ. ದಿವಾಳಿ ಎದ್ದೋಗೈತಿ. ಗ್ಯಾರಂಟಿ ಎಷ್ಟು ದಿನ ನಡೀತಾವೆ ಇವು? ಚುನಾವಣೆ ಆದ ಮರುದಿನ ಈ ಗ್ಯಾರಂಟಿ ಇರಂಗಿಲ್ಲ. ಕಾಂಗ್ರೆಸ್, ನಮ್ಮಲ್ಲಿ ಕಾಂಗ್ರೆಸ್ MLA ಗೆದ್ದಾರ. ಅಲ್ಲಿ ಅವ್ರು ಏನು ಮಾಡಿದ್ರು ಅಂದರೆ, MLA ಹೋಗಿ ಕೇಳಿದ್ರೆ ಸಿದ್ದರಾಮಯ್ಯ ಹೇಳ್ಬಿಟ್ನಂತ, ಚುನಾವಣೆ ಲೋಕಸಭಾ ಚುನಾವಣೆ ಆಗತ್ತೆ, ನಮ್ಮನ್ನು ಮಾತಾಡಿಸ್ಬೇಡ್ರಿ, ನಿಮ್ಮ MLAನ ಕೇಳ್ರಿ, ಇಲ್ಲಿ ಕಾಂಗ್ರೆಸ್ MLA ಇದ್ದಾನೆ, ಅದಕ್ಕೆ ಹೇಳಿದ್ರೆ ಹೇಳ್ತಾನೆ, ಇಲ್ಲಪ್ಪೋ ನಮಗೆ ಹೇಳ್ಬಿಟ್ಟಾರ MP election ಆಗುತ್ತೆ, ಮಾತಾಡೋಕೆ ಬರಬೇಡ್ರಿ ಅಂತ. MP election ಆದಮೇಲೆ ಏನು ಮಾಡ್ತಾರೆ? ಇದನ್ನು ಕೊಡಲಿಲ್ಲ ಅಂದರೆ ಮತ್ತೆ ಅದೇ ಗತಿ. ಅದು ಅವು ಬಂದ್ ಮಾಡಿದ್ರೆ ಇಲ್ಲಿ ಏನಾನ ಕೆಲಸಕ್ಕೆ ರೊಕ್ಕ ಬರ್ತೈತಿ. ಇದು ಇವು ಇರಂಗಿಲ್ಲ, ಇವು ತಾತ್ಕಾಲಿಕ ಗ್ಯಾರಂಟಿಗಳು. ಅದರ ಬಗ್ಗೆ ಹೆಣ್ಣು ಮಕ್ಕಳಿಗೆ ತಿಳಿಸಿ ಹೇಳ್ಬೇಕು ನೀವು. ಅವ್ರು ಯಾಕಂದ್ರೆ ಸಹಿ ಮಾಡಿ ಅವ್ರ ಕೈಯಾಗ ಕೊಟ್ಟು ಬಿಟ್ಟಾರೆ. ಅದು ಈ ಪರಿಸ್ಥಿತಿ. ಅದಕ್ಕೆ ನೀವೆಲ್ಲರೂ ಕೂಡ ನಾವು ಏನು ಮೈತ್ರಿ ಧರ್ಮವನ್ನು ಪಾಲನೆ ಮಾಡಬೇಕು. ಈಗ ನಾವು ಮತ್ತು ಅವರು ಜೊತೆ ಆದ ಮೇಲೆ ಅತಿ ಹೆಚ್ಚು ಮತಗಳಿಂದ ಈ ಅಭ್ಯರ್ಥಿ ಇಲ್ಲಿ ಗೆದ್ದಾಗ ಮಾತ್ರ ನಿಮ್ಮ ನಾಯಕರಿಗೂ ನಮಗೂ ಎಲ್ಲರಿಗೂ ಗೌರವ ಬರ್ತೈತಿ. ಆ ಗೌರವವನ್ನು ಕಾಪಾಡುವ ಕೆಲಸ ನೀವು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿ, ಇವತ್ತು ದೇಶಕ್ಕೆ ಮೋದಿಯ ಅವಶ್ಯಕತೆ ಇದೆ. 11ನೇ ಸ್ಥಾನದಲ್ಲಿ ಆರ್ಥಿಕ ಸ್ಥಿತಿ ಇದ್ದ ಭಾರತ ಇವತ್ತು 5ನೇ ಸ್ಥಾನಕ್ಕೆ ಬಂದಿದೆ. ಈ ಸಾರಿ ಗೆದ್ದರೆ ಜಗತ್ತಿನ ರಾಷ್ಟ್ರದಲ್ಲಿ ಮೂರನೇ ಸ್ಥಾನವನ್ನು ಭಾರತ ನಿಲ್ಲಿಸಿದರೆ ಅದು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯ. ಅಂಥ ಕೆಲಸ ಮೋದಿಯಿಂದ ಮಾತ್ರ ಸಾಧ್ಯ ಅನ್ನೋದನ್ನು ಮನಗಂಡೇ ನಮ್ಮ ನಾಯಕರಾದ ದೇವೇಗೌಡರು ಮೊನ್ನೆ ಮಾತನಾಡಿ ಮೋದಿಯವರಿಗೆ ಶಕ್ತಿ ತುಂಬುವ ಸಂದೇಶವನ್ನು ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲ ಪಾಲನೆ ಮಾಡಿ ಈ ನಮ್ಮ ಅಮರೇಶ್ವರ್ ನಾಯಕ್ ಅವರು BJP ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಅವರ ಚಿಹ್ನೆ ಕಮಲಕ್ಕೆ ನಮ್ಮೆಲ್ಲರ ಮತಗಳನ್ನು ಹಾಕಿಸುವುದರ ಮೂಲಕ ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸಬೇಕೆನ್ನುವ ಮನವಿಯನ್ನು ಮಾಡಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.